ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಆಗಿದ್ದೇ ಸುಳ್ಳಿನ ಸಂತೆ. ಯಾವುದು ನುಡಿದಿದ್ದಂತೆ ನಡೆದಿದ್ದಾರೆ. 15 ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೆ ಅಕೌಂಟಿಗೆ ಬರ್ತದೆ ಅಂತ ಹೇಳಿದರು. ಯಾರ ಅಕೌಂಟಿಗೆ ಬಂದಿದೆ ಅವ್ರು ಪ್ರೂವ್ ಮಾಡಿಕೊಡ್ಲಿ. ಚಿನ್ನದ ರಸ್ತೆ ಆಯಿತಾ? ಆಮೇಲೆ ವಿದೇಶಿ ಹಣ, ಸ್ವಿಸ್ ಬ್ಯಾಂಕ್ನಲ್ಲಿದ್ದ ಹಣ ತಂದಿದ್ದಾರೆ. ಯಾವ ತಂದಿದ್ದಾರೆ, ಯಾರು ಯಾರು ಕೊಟ್ಟಿದ್ದಾರೆ, ಇವರು ದಾಖಲೆ ಸಮೇತ ನಮ್ಮ ಮುಂದೆ ಇಡ್ಲಿ ಅಲ್ಲ, ನಾವು ಒಪ್ಕೊಳ್ತೇವೆ ಇವರು.
ಈ ಬಾರಿ ಸಿದ್ದರಾಮಯ್ಯ ಸರ್ಕಾರ ಕಳೆದ ಬಾರಿ ಏನು ಆಯ್ಕೆಯಾಗಿ ಬಂದಾಗ 5 ಗ್ಯಾರಂಟಿಗಳು ಕೊಟ್ಟರು. ಆ ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಾ ನೀವು?
ನೋಡಿ, ನಮಗೆ ಸಿದ್ದರಾಮಯ್ಯ ಸರ್ಕಾರ ಮೊದಲಿಂದ ಹೇಗೆ ಹೇಳಬೇಕಂದ್ರೆ ನುಡಿದಂತೆ ನಡೆದಿದ್ದೇವೆ ನಾವು. ಪಂಚ ಗ್ಯಾರಂಟಿ ಏನು, ಯಾಕಂದರೆ ಒಬ್ಬ ಕಾರ್ಯಕರ್ತನಾಗಿ ಎಲೆಕ್ಷನ್ ಪ್ರಚಾರಕ್ಕೆ ಹೋಗುವಾಗಲೂ ನಂಗೊಂದು ಅಳುಕಿತ್ತು, ಏನೋ 5 ಗ್ಯಾರಂಟಿಗಳನ್ನು ಇವ್ರು ಹೇಳಿಬಿಟ್ಟಿದ್ದಾರೆ, ಕಾರ್ಡ್ ಕೊಟ್ಟಿದ್ದಾರಪ್ಪ, ಮನೆ ಮನೆಗೆ ಹೋಗಿ ನಾನು ಪ್ರಚಾರ ಮಾಡ್ತೇನೆ, ಇದು ಮುಂದೆ ನಮಗೆ ಇದು ಸ್ಕೀಮ್ ಅಪ್ಲೈ ಆಗುತ್ತೆ ಇಲ್ವಾ, ಪಂಚ ಗ್ಯಾರಂಟಿ ಸಿಗುತ್ತಾ ಇಲ್ವಾ ಅಂತ. ಈಗ ಅದೊಂದು ಸಮಾಧಾನ ಇದೆ. ಯಾಕಂದರೆ ಕೇಂದ್ರ ಸರ್ಕಾರ ಏನು ನರೇಂದ್ರ ಮೋದಿಯವರ ಸರ್ಕಾರ ಏನು ಸುಳ್ಳು ಹೇಳಿ ದುರಾಡಳಿತ ನಡೆಸ್ತಾ ಇದೆ, ಆ ರೀತಿ ಏನಿಲ್ಲ. ಪಂಚ ಗ್ಯಾರಂಟಿ, ಗೃಹಲಕ್ಷ್ಮಿ, ವಿದ್ಯುತ್ ಶಕ್ತಿ ಫ್ರೀ ಕೊಟ್ಟಿದ್ದೇವೆ, 15 kg ಅಕ್ಕಿ ಕೊಟ್ಟಿದ್ದೇವೆ, ಮಹಿಳೆಯರಿಗೆ ಉಚಿತ ಬಸ್ಸು, ಹಾಗೆ 2000 ರೂಪಾಯಿ, ಹಾಗೆ ಯುವ ನಿಧಿ, 5 ಪಂಚ ಗ್ಯಾರಂಟಿಯನ್ನು ನಾವು ಏನು ನುಡಿದಿದ್ದೇವೆ, ಈಗಾಗಲೇ 7 ತಿಂಗಳಾಯಿತು, 14,000 ರೂಪಾಯಿ ಎಲ್ಲ ಮಹಿಳೆಯರ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ. ಅದೊಂದು ನೆಮ್ಮದಿ, ಖುಷಿ ನಮ್ಮಲ್ಲಿದೆ.
ಈಗ ಮೊನ್ನೆ PUC result ಬಂತು.
ಎಸ್,
ಒಬ್ಬ ಹುಡುಗ ಫಸ್ಟ್ ರ್ಯಾಂಕ್ ಬಂದಿರೋನು ಹೇಳ್ದ, ನನಗೆ ಗ್ಯಾರಂಟಿಗಳಿಂದ, ಕಾಂಗ್ರೆಸ್ ಕೊಟ್ಟಿರುವ ಗ್ಯಾರಂಟಿಗಳಿಂದ ನನಗೆ ಹೆಲ್ಪ್ ಆಯಿತು ಅಂತ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ತುಂಬ ಖುಷಿ ಆಯಿತು. ಯಾಕಂದರೆ ಒಬ್ಬ ಬಡ ವಿದ್ಯಾರ್ಥಿ ಈ ಗ್ಯಾರಂಟಿಯಿಂದ PUCಯಲ್ಲಿ ರ್ಯಾಂಕ್ ಪಡೆಯುವಷ್ಟು ಒಂದು ಸಾಧನೆ ಮಾಡಿದ್ದಾನಂದರೆ ಅದಕ್ಕಿಂತ ನೆಮ್ಮದಿ ಮತ್ತೆ ಯಾವುದೂ ಇಲ್ಲ. ನಿಮಗೆ ಇನ್ನೊಂದು ಸಣ್ಣ ನಿದರ್ಶನ ಹೇಳ್ತೇನೆ. ನಮ್ಮ ಸಂಬಂಧಿಕರಲ್ಲೇ ಒಬ್ಬರು ವಯಸ್ಸಾದವರು ನನ್ನ ಕರೆದು, ಮಗನೇ, ಏನು ನಾನು ಪ್ರಚಾರಕ್ಕೆ ಹೋದವಾಗ ಅದು ನೈಜ ಘಟನೆ, ಏನು ಗ್ಯಾರಂಟಿ ಕಾರ್ಡ್ ಕೊಟ್ಟು ಬಂದಿದ್ರಲ್ಲ, ಅದು ಬಂದ ಮೇಲೆ ಮಗನೇ, ನಾನೀಗ ನನ್ನ ಮಗನ ಹತ್ರ ಅಥವಾ ಮಗಳ ಹತ್ರ ಕೈ ಚಾಚು ಪ್ರಮೇಯ ಇಲ್ಲ, ನೀವು ಕೊಟ್ಟ ಸಿದ್ದರಾಮಯ್ಯವರು ಕೊಟ್ಟ 2000 ರೂಪಾಯಿಂದ ಏನೋ ನನ್ನ BP ಗುಳಿಗೆಗೆ, ಶುಗರ್ ಗುಳಿಗೆಗೆ ಒಂದು ನನ್ನ ಜೀವನಕ್ಕೆ ಆಧಾರ ಆಗ್ತಾ ಇದೆ ಅಂತ. ಅಂದರೆ ಒಂದು ವಯಸ್ಸಾದ ಮಹಿಳೆ ಸಹ ಆ ಸಣ್ಣ ಅಮೌಂಟ್ನಿಂದ ಸ್ವಾವಲಂಬಿಯಾಗಿ ಬದುಕ್ತಿದ್ದಾಳಲ್ಲ ಅನ್ನುವ ಖುಷಿ ನಮಗಿದೆ.
ಇನ್ನು ಒಂದು ಅಜ್ಜಿದು ಒಂದು ವೈರಲ್ ಆಯಿತು ವಿಡಿಯೋ, ನನಗೆ ನನ್ನ ಗಂಡನಿಗೆ ಟ್ಯಾಬ್ಲೆಟ್ಸ್ ಕೊಡಿಸ್ಲಿಕ್ಕೆ ಈಗ 2000 ರೂಪಾಯಿ ಭಾಳ ಉಪಯೋಗ ಆಯಿತು ಅಂತ ಕಣ್ಣೀರು ಹಾಕಿ ಸಿದ್ದರಾಮಯ್ಯನವರಿಗೆ ಹೊಗಳಿದ್ರು. ನೀವೇನು ಹೇಳ್ತೀರಾ?
ನೋಡಿ, 2013ರಿಂದ ಸಿದ್ದರಾಮಯ್ಯ ಅವರು ಏನು ಕೊಟ್ಟಿದ್ದಾರೆ ಆಶ್ವಾಸನೆಗಳೆಲ್ಲ, ಅದೆಲ್ಲ ಬಡವರ ಪರ. ಯಾಕಂದರೆ ಒಬ್ಬ ಬಡವನಾದವರಿಗೆ ಮಾತ್ರ ಆ ಬಡವರ ಏನು ಕಷ್ಟ ಏನು ಅದ್ರ ಬಗ್ಗೆ ಕಳಕಳಿ ಇರ್ಲಿಕ್ಕೆ ಸಾಧ್ಯ. ಅದಕ್ಕೆ ನುಡಿದಂತೆ ನಡೆದಿದ್ದಾರೆ ಸಿದ್ದರಾಮಯ್ಯನವರು. ಅಂಥ ನೊಂದ ಜೀವಿಗಳು ತಾಯಂದಿರು ತುಂಬ ಜನ ಇದ್ದಾರೆ. ಅವರಿಗೆಲ್ಲ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ನೆಮ್ಮದಿಯ ಜೀವನ ನಡೆಸಲಿಕ್ಕೆ ಖುಷಿಯಾಗಿದೆ. ಅದೇ ನಮಗೆ ಈ ಮುಂದಿನ ಇಲೆಕ್ಷನಿಗೆ ದೊಡ್ಡ ಆಧಾರ ಮತ್ತು ದೊಡ್ಡ ಆಯುಧ.
10 ವರ್ಷದ ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ ಏನು ಹೇಳ್ತೀರಾ, ನಿಮ್ಮ ಅಭಿಪ್ರಾಯ ಏನು?
ನೋಡಿ, ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಆಗಿದ್ದೇ ಸುಳ್ಳಿನ ಸಂತೆ. ಯಾವುದು ನುಡಿದಿದ್ದಂತೆ ನಡೆದಿದ್ದಾರೆ. 15 ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೆ ಅಕೌಂಟಿಗೆ ಬಂದು ಬರ್ತದೆ ಅಂತ ಹೇಳಿದರು. ಯಾರ ಅಕೌಂಟಿಗೆ ಬಂದಿದೆ ಅವ್ರು ಪ್ರೂವ್ ಮಾಡಿಕೊಡ್ಲಿ. ಚಿನ್ನದ ರಸ್ತೆ ಆಯಿತಾ, ಆಮೇಲೆ ವಿದೇಶಿ ಹಣ, ಸ್ವಿಸ್ ಬ್ಯಾಂಕ್ನಲ್ಲಿದ್ದ ಹಣ ತಂದಿದ್ದಾರೆ. ಯಾವ ತಂದಿದ್ದಾರೆ, ಯಾರು ಯಾರು ಕೊಟ್ಟಿದ್ದಾರೆ, ಇವರು ದಾಖಲೆ ಸಮೇತ ನಮ್ಮ ಮುಂದೆ ಇಡ್ಲಿ ಅಲ್ಲ, ನಾವು ಒಪ್ಕೊಳ್ತೇವೆ ಇವರು. ಯಾಕಂದರೆ ಸಿದ್ದರಾಮಯ್ಯ ಅವರು ಮಾಡಿದ್ದನ್ನು ಒಪ್ಕೊಳ್ಳೇಬೇಕು ನಾವು, ನರೇಂದ್ರ ಮೋದಿಯವರನ್ನು ಮಾಡಿದ್ದು ಒಪ್ಕೊಳ್ಳೇಬೇಕಲ್ಲ. ಸಿದ್ದರಾಮಯ್ಯ ಮಾಡ್ಕೊಂಡಿದ್ದನ್ನು ಜನರೇ ಹೇಳ್ತಾ ಇದ್ದಾರೆ. ಹಾಗೆ ಇವ್ರು ಬಂದಿದೆ ಅಂತ ಯಾವ್ದಾದ್ರು ಒಂದು ಜನರ ಹತ್ರ ಹೇಳಿಸ್ಲಿ, ನಾನು ಒಪ್ಕೊಳ್ತೇನೆ ಅದನ್ನು.
ಯಾಕೆ ಇವರು ಅಭ್ಯರ್ಥಿಗಳು, ಇನ್ನೊಂದು ವಿಶೇಷವಾಗಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಯಾಕೆ ಅವರ ವರ್ಚಸ್ ಮೇಲೆ ಹೋಗ್ತಿಲ್ಲ, ನರೇಂದ್ರ ಮೋದಿ ಅವ್ರ ವರ್ಚಸ್ ಮೇಲೆ ಹೋಗ್ತಿದ್ದಾರೆ ಅಂತ?
ನೋಡಿ, ನಿಮ್ಮ ಮಾಧ್ಯಮ ಮಿತ್ರರು ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ. ನಿಮ್ಮ ಮಾಧ್ಯಮಗಳನ್ನೇ ನರೇಂದ್ರ ಮೋದಿಯವರನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಿಟ್ಟಿದ್ದಾರೆ. ನೋಡಿ, ಇಷ್ಟು ದಿನ ಆಯಿತು, ಎಲ್ಲೂ ಒಂದು ಪ್ರೆಸ್ ಮೀಟ್ ಇಲ್ಲ. 14 ವರ್ಷದಿಂದ ಒಂದು ಪ್ರೆಸ್ ನೋಟ್ ಇದೆಯಾ, ಪ್ರೆಸ್ ಮೀಟ್ ಇದೆಯಾ? ಮೀಡಿಯಾದವ್ರು ಮುಂದೆ ಬರ್ತಿದ್ದಾರೆ. ಖಾಲಿ ನಿಮ್ಮ ಮೀಡಿಯಾದವರು ಅವರನ್ನು ಒಬ್ಬನ ದೇವರನ್ನ ಮಾಡಿ ಅಥವಾ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಿ ಕೂಳಿಸಿದ್ದಾರೆ ಬಿಟ್ಟರೆ ಜನಸಾಮಾನ್ಯರು ಮಾಡಲೇ ಇಲ್ಲ. ಈಗೇನಾದರೂ ಸೋಷಿಯಲ್ ಮೀಡಿಯಾನೇ ನರೇಂದ್ರ ಮೋದಿಯವರನ್ನು ದೊಡ್ಡ ವ್ಯಕ್ತಿಯನ್ನು ಮಾಡಿದ್ದು ಬಿಟ್ಟರೆ ಜನಸಾಮಾನ್ಯವರಿಗೆ ನೈಜ ಚಿತ್ರಣ ಗೊತ್ತಾಗ್ತಾಯಿಲ್ಲ, ಏನಾಗ್ತಾ ಇದೆ ಗೊತ್ತಾಗಿತ್ತು. TV ನೋಡ್ತಾರೆ, ಇರ್ಬೋದೇನೋ ಅಂತ ನಂಬ್ಕೊಳ್ತಾರೆ.
ಇನ್ನು ನರೇಂದ್ರ ಮೋದಿ ಅವರು PM Vishwakarma scheme ಅಂತ ಕೊಟ್ಟರು. ನೀವು ಆಚಾರ್ಯರು ಅಂದ್ರೆ ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದವರು, ಏನು ಹೇಳ್ತೀರಾ ಇದಕ್ಕೆ?
ನೋಡಿ, PM Vishwakarma ಅಂತ ಕೊಟ್ಟಿದ್ದಾರೆ, ಅದು ಎಷ್ಟು ಯಾವ ರೂಪದಲ್ಲಿ ಸಕ್ಸಸ್ ಆಗತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ವಿಶ್ವಕರ್ಮ ಸಮಾಜಕ್ಕೆ ಏನಾದ್ರು ಕೊಡುಗೆ ನೀಡದಿದ್ದರೆ ಅದು ಕ್ರೆಡಿಟ್ CM ಸಿದ್ದರಾಮಯ್ಯನವರಿಗೆ ಸಲ್ಲಬೇಕು. ಯಾಕೆ ಗೊತ್ತಾ, 2013ರಲ್ಲಿ ಟೋಟಲಿ ಕರ್ನಾಟಕದಲ್ಲಿ 45 ಲಕ್ಷ ವಿಶ್ವಕರ್ಮರಿದ್ದಾರೆ ಅನ್ನೋದು ಮನಗಂಡು ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ ಅಂತ ವಿಶ್ವಕರ್ಮರಿಗೆ ವಿಶೇಷವಾಗಿ ಒಂದು ನಿಗಮ ಸ್ಥಾಪನೆ ಮಾಡಿದ ಯಾರ್ದಾರು ಇದ್ದರೆ ಅದನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯಗೆ ಸಲ್ಲಬೇಕು. ಅದರ ಮೂಲಕ ವಿಶ್ವಕರ್ಮರಿಗೆ ಸ್ವಉದ್ಯೋಗಕ್ಕೆ ಮತ್ತು ಮುಖ್ಯವಾಗಿ ನಮಗೆ ಇದಕ್ಕೆ ವಿದ್ಯಾರ್ಥಿ ವೇತನ ಮತ್ತು ವಿದ್ಯಾರ್ಥಿಗಳಿಗೆ ಸಾಲ, education loan, main concept education loan ಅದೆಲ್ಲ ನೀಡಿ ವಿಶ್ವಕರ್ಮರನ್ನು ಒಂದು ಈ ಸಣ್ಣ ಸಣ್ಣ ಪುಟ್ಟ ಬಡಗಿತನ ಕೆಲಸ ಮಾಡುವವರಿಗೂ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಒಂದು ಅನುವು ಮಾಡಿಕೊಟ್ಟಂಥ ಕೀರ್ತಿ ಸಿದ್ದರಾಮಯ್ಯವ್ರಿಗೆ ಸಲ್ಲುತ್ತದೆ. ಅದೇ ರೀತಿ PM Vishwakarma ಇಷ್ಟು ತನಕ ಅಪ್ಲಿಕೇಶನ್ ಹಾಕಿ ಅಂತಿದ್ದಾರೆ. ಅದು ವಿಶ್ವಕರ್ಮ ಒಂದು ಹೆಸರಿದೆ, ಪ್ರತಿಯೊಬ್ಬರು ಯಾರನ್ನೂ ಎಳ್ಕೊಬಂದು ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ, ಯಾರ್ಯಾರಿಗೆ ಬಂದು ಮುಟ್ಟಿದೆ, ಆ ಸ್ಕೀಮ್ನ ಫಲಾನುಭವಿಗಳಾಗಿದೆ, ದೇವರಿಗೆ ಗೊತ್ತದು, ಮಾಡಿದವರಿಗೆ ಗೊತ್ತು.
ಓಕೆ, ಇನ್ನು ಈ ಬಾರಿ ಚುನಾವಣೆ ಬಗ್ಗೆ ಏನು ಹೇಳ್ತೀರಾ? ಮತ್ತು ಇಬ್ಬರು ಕ್ಯಾಂಡಿಡೇಟ್ ಅಂಜಲಿ ನಿಂಬಾಳ್ಕರ್ ಮತ್ತು ಕಾಗೇರಿ ಅವ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಅಂಜಲಿ ನಿಂಬಾಳ್ಕರ್ ನಮ್ಮ ಸರ್ವಸಮ್ಮತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಇದರಲ್ಲಿ ಎರಡು ಮಾತೇ ಇಲ್ಲ. ಯಾಕಂದರೆ ಸ್ವತಃ ರಾಜಕೀಯ ಅನುಭವ ಇದ್ದವರು, ಒಂದು ಸಾರಿ ಶಾಸಕರಾಗಿ ಕಾರ್ಯನಿರ್ವಹಿಸಿದ್ದಾರೆ, ಮತ್ತು ಸ್ವತಃ ಒಬ್ಬ ಹೈಲಿ ಎಜುಕೇಟೆಡ್ ಕ್ವಾಲಿಫೈಡ್ ಒಬ್ಬ ವೈದ್ಯ ಅವರು.
ಈಗ ಉತ್ತರ ಕನ್ನಡ ಜನತೆಯ ನಾಡಿ ಮಿಡಿತ ಗೊತ್ತಿದೆ ನೋಡಿ. ಕಾಗೇರಿಯವರು ಖಾಲಿ ಅಂಕೋಲ ಮತ್ತು ಶಿರ್ಸಿಗೆ ಸೀಮಿತ. ಕಾಗೇರಿಯವರು ನಮ್ಮ ಜಿಲ್ಲೆಯನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಒಗ್ಗೂಡಿಸ್ಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಕಾಗೇರಿಯವರು ಹಿಂದೆ ಸಚಿವರಾದಾಗ ಶಿರ್ಸಿಯನ್ನು ಶೈಕ್ಷಣಿಕ ಜಿಲ್ಲೆ ಅಂತ ಉತ್ತರ ಕನ್ನಡವನ್ನು ಇಬ್ಬಾಗ ಮಾಡಿ ಶೈಕ್ಷಣಿಕ ಜಿಲ್ಲೆಯನ್ನು ಸಪ್ರೇಟ್ ಮಾಡಿಬಿಟ್ರು. ಈಗ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಶಿರ್ಸಿ ಸಪರೇಟ್ ಜಿಲ್ಲೆ, ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಅಭಿವೃದ್ಧಿನೂ ಶೂನ್ಯ. ಮಿತ ಭಾಷೆಗಳು ಏನು ಮಾತಾಡೋದಿಲ್ಲ, ಕೆಲಸನೂ ಮಾಡೋದಿಲ್ಲ, ಅದೇ ಸಾಧನೆ. ಇದು ಒಂದು ಹೆಣ್ಣು ಮಗಳು ಮಾಡ್ತಾಳೆ ಅನ್ನೋ ಆಶಾಭಾವನೆ ನಮ್ಮಲ್ಲಿದೆ. ಒಂದು ಶಾಸಕಿಯಾಗಿ ಸ್ವತಃ ಒಂದು ಹಾಸ್ಪಿಟ್ಲ್ ಕಟ್ಟಿಸಿದ ಕೀರ್ತಿ ಅವ್ರಿಗೆ ಸಲ್ಲುತ್ತದೆ. ಅದೇ ರೀತಿ ಉತ್ತರ ಕನ್ನಡದ ಅಭಿವೃದ್ಧಿ ಮಾಡ್ತಾರಂತ ನಾನು ಅಂದ್ಕೊಂಡಿದ್ದೇನೆ.
ಹಾಗಾದರೆ ಈ ಬಾರಿ ಜನ ಬದಲಾವಣೆ ಬಯಸ್ತಿದ್ದಾರೆ?
ಖಂಡಿತ ಖಂಡಿತ. ಯಾಕಂದರೆ ಸತತ 6 ಬಾರಿ ಶಾಸಕರಾದ ಅನಂತಕುಮಾರ್ ಹೆಗಡೆಯವರ ಸಾಧನೆಯಲ್ಲಿ ಶೂನ್ಯ. ಅದಕ್ಕಾಗಿ ಜನ ಖಂಡಿತ ಬದಲಾವಣೆಯನ್ನು ಬಯಸ್ತಿದ್ದಾರೆ ಮತ್ತು ಈ ಪಂಚ ಗ್ಯಾರಂಟಿಗಳೇ ನಮಗೆ ದೊಡ್ಡ ಆಧಾರ. ಖಂಡಿತ ಬಹುಮತದಿಂದ ನಮ್ಮ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರು ಆರಿಸಿ ಬರುವುದರಲ್ಲಿ ಯಾವುದೇ ಸಂಶಯವಿಲ್ಲ.
Okay, thank you sir.
Thank you.